ಚೆನ್ನರಾಯಪಟ್ಟಣದ ಪುರಸಭೆ ಆವರಣದಲ್ಲಿ ಸಂಸದರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಭೆಗೆ ಶ್ರೇಯಸ್ ಪಟೇಲ್ ಅವರು ಬಂದ ವೇಳೆ ಜೆಡಿಎಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಅಂತ ಅಂದ್ರೆ ಚನ್ನರಾಯಪಟ್ಟಣ ಪುರಸಭೆಯ ಅಧ್ಯಕ್ಷರು ಸಭಾಂಗಣದ ಬೀಗವನ್ನ ಹಾಕಿಕೊಂಡು ಸಭೆಗೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಜೆಡಿಎಸ್ ಪಕ್ಷದ ಅಧ್ಯಕ್ಷರ ವಿರುದ್ಧ ಆಕ್ರೋಶ ಹೊರಹಾಕಿರ್ತಕ್ಕಂಥ ಘಟನೆ ಚನ್ನರಾಯಪಟ್ಟಣದ ಪುರಸಭೆ ಆವರಣದಲ್ಲಿ ನಡೆದಿದೆ. ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ಚನ್ನರಾಯಪಟ್ಟಣ ಪುರಸಭೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರದ 22ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಅನುದಾನಗಳ ಬಳಕೆಯ ಬಗ್ಗೆ ಒಂದು ಚರ್ಚೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿನ್ನೆಯೇ ಸಭೆಯನ್ನ ನಿಗದಿಪಡಿಸಲಾಗಿತ್ತು. ಅಂತೆಯೇ ಚೀಫ್ ಆಫೀಸರ್ ಯತೀಶ್ ಅವರಿಗೆ ಮಾಹಿತಿಯನ್ನ ನೀಡಿದ್ದರು ಸಂಸದರು. ಅಂತೆ ಇವತ್ತು ಸಭೆಯನ್ನ ನಡೆಸಲಿಕ್ಕೆ ಚನ್ನರಾಯಪಟ್ಟಣ ಪುರಸಭೆ ಆವರಣಕ್ಕೆ ಸಂಸದರು ಬರ್ತಾರೆ. ಈ ಸಂದರ್ಭದಲ್ಲಿ ಸಂಸದರು ಬರುತ್ತಿದ್ದಂತೆಯೇ ಜೆಡಿಎಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಅಂತ ಅಂದ್ರೆ ಜೆಡಿಎಸ್ ಪಕ್ಷದ ಮೆಜಾರಿಟಿ ಜಾಸ್ತಿ ಇದೆ, ಹಾಗಾಗಿ ಜೆಡಿಎಸ್ ಪಕ್ಷದಿಂದ ಆಯ್ಕೆಯಾದಂತ ಅಧ್ಯಕ್ಷ ಮೋಹನ್ ಅಂತಕ್ಕಂಥವ್ರು ಪಟ್ಟಂತ ಹೋಗಿ ಸಭಾಂಗಣದ ಬೀಗವನ್ನ ಹಾಕಿಕೊಂಡು ಬಂದಿದ್ದಾರಂತೆ. ಸಭಾಂಗಣದ ಬೀಗವನ್ನ ಹಾಕಿಕೊಂಡು ಬಂದು ತಮ್ಮ ಕೊಠಡಿಯಲ್ಲೇ ಸಭೆಯನ್ನ ಮಾಡೋಣ ಅಂತ ಹೇಳಿದರಂತೆ. ಅಂಡ್ ಅಧಿಕಾರಿಗಳು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ, ಅಂಡ್ ನಾಮಿನಿ ಸದಸ್ಯರುಗಳಿದ್ದಾರೆ, ಪುರಸಭಾ ಸದಸ್ಯರುಗಳೆಲ್ಲ ಇರ್ತಾರೆ. ಹೀಗಾಗಿ ಕೊಠಡಿಯಲ್ಲಿ ಕೂರಕ್ಕಾಗ ನಾಲ್ಕೈದು ಜನ ಬೇಡ ಸಭಾಂಗಣದಲ್ಲೇ ಮಾಡೋಣ ಅಂದಾಗ ಕೀ ಇಲ್ಲ, ಎಲ್ಲ ಕಳೆದೋಗ್ಬಿಟ್ಟಿದೆ ಅಂತ ಹೇಳಿ ನಾಟಕ ಆಡಿದ್ದಾರಂತೆ. ಈ ಸಂದರ್ಭದಲ್ಲಿ ಆಕ್ರೋಶಗೊಂಡ ಕಾಂಗ್ರೆಸ್ನ ಸದಸ್ಯರುಗಳು ಅಧ್ಯಕ್ಷರ ವಿರುದ್ಧ ಮುಗಿಬಿದ್ದಿದ್ದಾರೆ. ಇಷ್ಟು ದಿವಸ ಇಲ್ದಿರ ಬೀಗ ಈಗ ಹೆಂಗ್ರಿ ಬಂತು, ಯಾರೇ ಹಾಕಿರೋದು, ತಾ ಬರ್ರಕ್ಕಲ್ಲ ಹೊಡೆದಾಕ್ರೋ ಅಂತ ಹೇಳಿ ಬೀಗ ಹೊಡೆಯಕ್ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ನಾಟಕ ಆಡ್ತಾ ಇದ್ದಂತ ಮೋಹನ್ ತನ್ನ ಜೋಬಿನಲ್ಲೇ ಇದ್ದ ಕೀಯನ್ನ ತೆಗೆದು ಒಳಗಡೆನೆ ಮಾಡೋಣ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸದಸ್ಯರುಗಳು, ನಾಮಿನಿ ಸದಸ್ಯರುಗಳು ಎಲ್ಲರೂ ಕೂಡ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಯಾರು ರಾಣೆ ಕೃಷ್ಣ ಅಂತನಂತೆ ಅವರು ಹಾಗೂ ಚೀಫ್ ಆಫೀಸರ್ ಯತೀಶ್ ಅನ್ನೋವರ ಮೇಲೆ ಮುಗಿಬಿದ್ದಿದ್ದಾರೆ. ಮುಗಿಬಿದ್ದು ಒಬ್ರು MP ಬಂದಿದ್ದಾರೆ, ಪಾರ್ಲಿಮೆಂಟ್ ಮೆಂಬರ್ ಒಬ್ರು ಬಂದಿರೋ ಸಂದರ್ಭದಲ್ಲಿ ನೀವ್ ಈ ತರ ಹೈಡ್ರಾಮಾ ಆಡ್ಕೊಂಡು ಓಡಾಡ್ತೀರೇನ್ರಿ, ಬೆಲೆ ಇಲ್ವೇನ್ರಿ ಅವ್ರಿಗೆ ಅಂತ ಹೇಳಿ ಕೂಗಾಟ, ತಳ್ಳಾಟ, ಕಿರುಚಾಟ, ಕೈ ಕೈ ಮಿಲಾಸುವ ಹಂತಕ್ಕೆ ಹೋಗಿ ಕೊನೆಗೆ ಸಂಸದರೇ ಎಲ್ಲರನ್ನು ತಡೆದು ಕಾಂಗ್ರೆಸ್ ನಾಮಿನಿ ಸದಸ್ಯರು, ಪುರಸಭಾ ಸದಸ್ಯರೆಲ್ಲರನ್ನು ಸಮಾಧಾನಪಡಿಸಿ ಸಭಾಂಗಣದಿಂದ ಹೊರಕಳಿಸಿದ್ದಾರೆ. ಇದಾದ ನಂತರ ಸಭೆಯನ್ನ ಮೊಟಕುಗೊಳಿಸಿ ಇನ್ನೊಂದು ದಿವಸ ಸಭೆ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೋಗಿದ್ದಾರೆ. ಅಂಡ್ ಯಾರು ಅಲ್ಲಿಯ ಪುರಸಭೆ ಅಧ್ಯಕ್ಷರಿದ್ದಾರೆ ಮೋಹನ್, ನಿಮ್ಮ ರಾಜಕಾರಣ ನೀವು JDSನ ಸದಸ್ಯ ಅಧ್ಯಕ್ಷರಾಗಿರ್ಲಿ, ಮತ್ತೊಂದಾಗ್ಲಿ ಇನ್ನೊಂದಾಗ್ಲಿ, ನಿಮ್ಮ ರಾಜಕಾರಣಗಳೇನಿದ್ರು ಚುನಾವಣೆ ಸಂದರ್ಭದಲ್ಲಿ ಮಾಡ್ರಿ, ಚುನಾವಣೆ ಸಂದರ್ಭದಲ್ಲಿ ಮಾಡಿ. ಪುರಸಭೆ ಎಲೆಕ್ಷನ್ ಸ್ಟಾರ್ಟ್ ಆಗುತ್ತಲ್ಲ ಆ ಸಂದರ್ಭದಲ್ಲಿ ಇಟ್ಕೊಳ್ಳಿ, ವಿಧಾನಸಭಾ ಚುನಾವಣೆ ಬರುತ್ತಲ್ಲ ಆಗೋಗಿ ಪಕ್ಷದ ಬಾವುಟ ಇಟ್ಕೊಂಡು ದೊಂಬರಾಟ ಆಡ್ಕೊಳ್ಳಿ. ಅದನ್ನು ಹೊರತುಪಡಿಸಿ ಒಬ್ಬ ಸಂಸದರು ಅಲ್ಲಿ ಕರೆದಿದ್ದು ಪ್ರಗತಿ ಪರಿಶೀಲನಾ ಸಭೆ, ಅದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ 22ನೇ ಹಣಕಾಸು ಯೋಜನೆಗೆ ಅಡಿಗೆ ಬರ್ತಕ್ಕಂಥ ಅನುದಾನವನ್ನ ಯಾವ ರೀತಿ ಬಳಕೆ ಮಾಡ್ಕೊಬೇಕು ಅಂತ. ಆ ಯೋಜನೆ ಅಡಿಯಲ್ಲಿ ಒಂದಿಷ್ಟು ಅನುದಾನಗಳು ಬಂದ್ರೆ ನಿಮ್ಮ ಪುರಸಭೆಯಿಂದಲೇ ಒಂದಿಷ್ಟು ಕೆಲಸ ಮಾಡಕ್ ಅದು ಯೂಸ್ ಆಗೋದಿಲ್ವಾ? ಅದರಿಂದ ಆದಂತ ಅನುದಾನದಲ್ಲಿ ಬಂದಂತ ಕೆಲಸ ಮಾಡಿದಾಗ ಪುರಸಭೆ ಅಧ್ಯಕ್ಷ ಮೋಹನ್ ಅವಧಿಯಲ್ಲಿ ಆಯ್ತು ಅಂತ ಜನ ಹೇಳೋದಿಲ್ವಾ? ಕಲ್ಲುಗಳಿಗೆ ನಿಮ್ಮ ಹೆಸರು ಹಾಕೊಳ್ಳೋದಿಲ್ವಾ?
ಈ ತರ ಚಿಲ್ಲರೆ ರಾಜಕಾರಣ ಮಾಡಕ್ ಹೋಗಬಾರ್ದು. ಯಾರೇ ಆಗಿರ್ಲಿ, ಯಾವ ಪಕ್ಷದರಾಗ್ಲಿ, ಇರ್ರೆಸ್ಪೆಕ್ಟಿವ್ ಆಫ್ the party. ಇವತ್ತು JDS ಇಂದ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷ ಮೋಹನ್ ಅಂತಕ್ಕಂಥವ್ರು ಇದನ್ನು ಮಾಡಿರಬಹುದು. ಯಾರೇ ಆಗಿರ್ಲಿ, ನಿಮ್ಮ ಹತ್ರ ಮೆಜಾರಿಟಿ ಜಾಸ್ತಿ ಇದೆ ಅಂದ ಕ್ಷಣಕ್ಕೆ 22ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಅನುದಾನವನ್ನ ಸಂಸದರೇ ಕೊಡಬೇಕು, ಸಂಸದರೇ ಅದನ್ನ ಪರಿಶೀಲನೆ ಮಾಡಬೇಕು. ಈ ತರ ಚಿಲ್ಲರೆ ರಾಜಕಾರಣ ಮಾಡ್ಕೊಂಡು ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿ ಬಂದ ಮೀಟಿಂಗ್ ಅಲ್ಲಿ ಮೀಟಿಂಗ್ ಅಡ್ಡಿಪಡಿಸ್ತೀರಿ ನೀವು, ಬೀಗ ಹಾಕೊಂಡು ಹೋಗಿ ಚೈಲ್ಡಿಶ್ ತರ ಆಡ್ತೀರಿ ಅಂತ ಅಂದ್ರೆ ನೀವೆಲ್ಲ ಅಧ್ಯಕ್ಷ ಹಾಕಿ ಅನ್ಫಿಟ್. ಯಾವ್ದೋ ಮಕ್ಳಾಟನೇನ್ರಿ? ಒಬ್ರು ಸಂಸದರು ಬಂದಾಗ ನೀವು ಬಾಕ್ಲು ಬೀಗ ಹಾಕೊಂಡು ಹೋಗ್ಬಿಟ್ಟು ಕೀ ಕಳ್ದೋಗಿದೆ ಅಂತ ಮಕ್ಳಾಟ ಆಡ್ತಾ ಇದ್ದೀರಾ ಇಲ್ಲಿ. I don't know. ಅಲ್ಲಿಯ ಚೀಫ್ ಆಫೀಸರ್ ಯತೀಶ್ ಅಂತಕ್ಕಂಥವ್ರಂತೆ ಪಾಪ ನಾಳೆ ಈ ಅಪ್ಪ ಮಾಡಿದ್ದ ಸಮಸ್ಯೆಗೆ ನಾಳೆ ಸಂಸದರೇನಾದ್ರು ಹಕ್ಕುಚ್ಯುತಿ ಮಂಡನೆ ಮಾಡಿದ್ರೆ ಅಧಿಕಾರಿಗಳ ತಲೆದಂಡ. ಚಿಲ್ಲರೆ ರಾಜಕಾರಣಗಳನ್ನ ಇಲ್ಲಿ ಇಂಥ ಸಂದರ್ಭದಲ್ಲಿ ಮಾಡೋದಲ್ಲ. ಹಾಸನದ ಸಂಸದರು ನಾನು ನೋಡಿದ ಮಟ್ಟಕ್ಕೆ ಹೌದು ಫುಲ್ ಆಕ್ಟಿವ್ ಆಗಿದ್ದಾರೆ. ಈ ಹಿಂದೆ ಇದ್ದ ಸಂಸದರುಗಳನ್ನ ನಾವೇನಾದ್ರು ಹೋಲಿಸ್ಕೊಂಡ್ಬಿಟ್ರೆ, ಈ ಹಿಂದೆ ಇದ್ದವರು ಅಂತಂದ್ರೆ ಕಳೆದ ಈ ಮಾಜಿ ಸಂಸದರು ರೀಸೆಂಟ್ಲಿ ಯಾರು ಈ ಹಿಂದೆ ಇದ್ರಲ್ಲ, ಆ ಸಂಸದರ ಕಾರ್ಯವೈಖರಿಯನ್ನ ನಾವೆಲ್ಲರೂ ನೋಡಿದ್ರೆ ಈ ಸಂಸದರು ಅವರಿಗಿಂತ 1000 ಪಟ್ಟು ಹೆಚ್ಚು ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ರು ಇರ್ರೆಸ್ಪೆಕ್ಟಿವ್ ಆಫ್ the party ಅದನ್ನ ಒಪ್ಕೊಬೇಕು. ಪ್ರತಿಯೊಂದು ಸಭೆಗಳಿಗೆ ಹಾಜರಾಗ್ತಾರೆ, ಪ್ರತಿಯೊಂದು ಇದಕ್ಕೆ ಹಾಜರಾಗ್ತಾರೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಪುರಸಭೆಗೆ ಬಂದು ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದಿಂದ ಆಗಬಹುದಾದ ಕೆಲಸಗಳ ಬಗ್ಗೆ ಅದರ ಸದುಪಯೋಗವನ್ನು ಹೆಂಗ್ ಮಾಡ್ಕೊಬೇಕು ಅಂತ ಹೇಳಿ ಅಧಿಕಾರಿಗಳ ಸಭೆ ನಡೆಸಿದಾಗ ನೀವು ನಿಮ್ಮ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ನಿಮ್ಮ ನಿಮ್ಮ ತೇವಲುಗಳನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಹೈಡ್ರಾಮಾ ಸೃಷ್ಟಿ ಮಾಡಿ ಒಂದು ಸಭೆಯನ್ನೇ ಹಾಳು ಮಾಡ್ತೀರಿ ಅನ್ನೋದಾದ್ರೆ ಇದರ ಸಂಪೂರ್ಣ ಹೊಣೆಯನ್ನ ಅಧ್ಯಕ್ಷರು ಹೊರಬೇಕಾಗುತ್ತಲ್ಲ. ಅಲ್ಲೇನಾದ್ರು ಪುರಸಭೆ ಸಭಾಂಗಣಕ್ಕೆ ಬಂದ್ಬಿಟ್ಟು ಕಾಂಗ್ರೆಸ್ ಪ್ರಚಾರ ಸಮಿತಿ ಸಭೆ ನಡೆಸ್ತಾ ಇದ್ರಾ, ಅಥವಾ ಕಾಂಗ್ರೆಸ್ ಪಕ್ಷದ ಎಂತದ್ದು ಮೆಂಬರ್ಶಿಪ್ ಕ್ಯಾಂಪೇನ್ ಮಾಡಕ್ ಬಂದಿದ್ರಾ ಸಂಸದರು? ಬಂದಿದ್ದು ಪ್ರಗತಿ ಪರಿಶೀಲನಾ ಸಭೆ ಮಾಡ್ಲಿಕ್ಕೆ. ಅದಕ್ಕೆ ನೀವು ಬೀಗ ಹಾಕೊಂಡೋಗಿ ಚೈಲ್ಡಿಶ್ ಆಗಿ ಆಕ್ಟಿಂಗ್ ಮಾಡ್ತೀರಿ ಅನ್ನೋದಾದ್ರೆ ನಿಮ್ಮನ್ನು ಅಧ್ಯಕ್ಷರು ಮಾಡಿದವ್ರು ಯಾರು, ಯಾಕೆ ಅಧ್ಯಕ್ಷರು ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಬಟ್ ಆನ್ ಸೀರಿಯಸ್ ನೋಟ್, ಏನಿಲ್ಲಿ ಘಟನೆ ನಡೆದಿದೆ ಖಂಡಿತವಾಗ್ಲೂ ಇದು ಖಂಡನಾರ್ಹ, ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗುತ್ತೆ. ಎಸ್, ನೆಕ್ಸ್ಟ್ ಮುಂದಿನ ಸುದ್ದಿ ನೋಡೋಣ.
ಅಲ್ಲ, ಎಲ್ಲ ಆಫೀಸಲ್ಲೂ ಇದೇ ಕತೆ ಆಗಿದೆ. ಅಲ್ಲ, ಒಬ್ರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಬಂದವರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಬಂದ್ರು, ಇವ್ರು ಬೀಗ ಇಲ್ಲ ಅಂದ್ರೆ.
ಗೋಪಾಲ್ ಸ್ವಾಮಿ.